ಇದಕ್ಕೆ ಗಾಡಿಗೆ ಡ್ಯಾಮೇಜ್ ಆಗಿದ್ದು ಮಾತ್ರ ಇಲ್ಲಿ ಡ್ಯಾಮೇಜ್ ಆಗೈತಿ. ಇದೊಂದು ಅಂದ್ರೆ ಎಡಕಿನ ಮಗಳ ಬಂದು ಬಡ್ದತ್ತದ. ಯಾರವ ಯಾರು ಆಕ್ಸಿಡೆಂಟ್ ಮಾಡ್ಯಾರ ಅಣ್ಣ? ಇದು ಎಷ್ಟ್ರದಿದೆ ಕಾಯಿನ?
ಯಾವುದು?
ಹೆಂಗೆ
ಅದು ಉದುರ್ತೈತೆ ಅನ್ನೋದು ಗೊತ್ತಿಲ್ಲ.
ಏನದ?
ಹಾಂ,
ಕೇಶವನ್ ಮೀಟಿಂಗ್ ಇತ್ತೈತೆ ಇಲ್ಲ, ಆ ಮೀಟಿಂಗ್ ಬಿಟ್ಟ ಈಗ ಇಲ್ಲಿ ಸರ್ಕಾರದ ದವಾಖಾನಿಗೆ ತೋರ್ಸಕ್ಕೆ ಬಂದ್ವಿ. ಇದಕ್ಕೆ ಸ್ವಲ್ಪ ಎಕ್ಸಸೈಸ್ ಹಾಕಿಸ್ಬೇಕು, ಯೂಟ್ಯೂಬ್ ರಿಲೇಟೆಡ್ ಆಯ್ತು. ಮತ್ತು ಶರಣ್ರಿ ಎಲ್ಲ ದೊಡ್ಡ ಮಂದಿಗೆ ಇವತ್ತಿಂದ ಈ ವಿಡಿಯೋ ನಮ್ಮ ಮಸ್ತ್ ಪಕ್ಕಿ ಎನರ್ಜಿ ಒಂದಿಗೆ ಚಲೋ ಮಾಡತ್ತನಂತ ಬರ್ರಿ. ಇದು ನನ್ನ ಗಾಡಿ. ಇವತ್ತು ಇದಕ್ಕೆ ಸ್ವಲ್ಪ ಎಕ್ಸಸೈಸ್ ಹಾಕಿಸ್ಬೇಕು, ಯೂಟ್ಯೂಬ್ ರಿಲೇಟೆಡ್ ಆಯ್ತು, ಮತ್ತು ಸ್ವಲ್ಪ ಸಾಮಾನುಗಳನ್ನ ಮತ್ತು ಮೊಬೈಲ್ ಹ್ಯಾಂಡ್ಲ ಇನ್ನಿತರ ಇದಕ್ಕೆ ಎಕ್ಸಸೈಸ್ ಹಾಕ್ಸಕ್ಕೆ ಟೈಮ್ ಸಿಗ್ತೈತಿಲ್ಲ ನೋಡೋಣ ಅಂತ ಹಾಕಿಸ್ಬೇಕಂತ ಅನ್ಕೊಂಡನು. ಅಲ್ಲಿ ಟೈಮ್ ಸಿಕ್ತಂದ್ರೆ ಹಾಕಿಸ್ತನು, ಇಲ್ಲಂದ್ರೆ ಒಂದು ಸ್ವಲ್ಪ ನೋಡಿ ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಏನಾರ ಹಾಕ್ಸು ಟೈಮ್ ಬತ್ತಂದ್ರೆ ಹಾಕ್ಸೋಣಂತ. ಬರ್ರಿ ವಿಡಿಯೋ ಚಾಲೂ ಮಾಡೋಣ ಅಂತ. ಟೈಮ್ ಒಂದು ಒಂಬತ್ತು ಏಳು ಆತು. ಈಗ ಇಲ್ಲಿಂದ ತಂಬೊತ್ತಿ ತಂಬೊತ್ತಿ ಹನ್ನೊಂದು ಗಂಟೆಗೆ ಮೀಟಿಂಗ್ ಐತಿ. ಮೀಟಿಂಗ್ ಹೋಗ್ಬೇಕು, ಫುಲ್ ಅತಿ ಜರೂರಾದ ಮೀಟಿಂಗ್ ಇದೆ. ಈ ಮೀಟಿಂಗ್ ಮುಗಿಸ್ಕೊ ಮುಗಿಬೇಕಂದ್ರೆ ಆಲ್ಮೋಸ್ಟ್ ನಾಲ್ಕು ಗಂಟೆ ಐತಿ ಆಗ್ಬೋದು. ಇಲ್ಲಿಂದ ತಂಬೊತ್ತಿ ಜಸ್ಟ್ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಇನ್ನು ಮೀಟಿಂಗ್ ಹೋಗ್ಬೇಕು. ಮೀಟಿಂಗ್ ಅಂದ್ರೆ ಮುದೋಳಕ್ಕೆ ಹೋಗ್ಬೇಕು. ಮುದೋಳದಾಗ ತಹಸೀಲ್ದಾರ್ ಆಫೀಸ್ದಾಗ ಮೀಟಿಂಗ್ ಐತಿ. ಆ ಮೀಟಿಂಗ್ ಮುಗಿಸ್ಕೊಂಡು ಮತ್ತೇನೇನೈತಿ ಪ್ಲ್ಯಾನ, ಇವತ್ತು ಗಾಡಿಗೆ ಎಕ್ಸಸೈಸ್ ಹಾಕಿಸ್ಬೇಕು ಅನ್ನೋದು ತಲೆಯಾಗೈತಿ, ನೋಡೋಣಂತ ಬರ್ರಿ. ಅಣ್ಣ ಬಾ ಬಾ. ಯಾಕ ಯಾರವ ಯಾರು ಆಕ್ಸಿಡೆಂಟ್ ಮಾಡ್ಯಾರ?
ಆಕ್ಸಿಡೆಂಟ್ ಮಾಡ್ಯಾನ ಬಾ. ಹಿಂದೆ ಬಂದು ಏಟಿ ಬಿಟ್ಟಾನು ಮರ.
ಯಾರವ? ಹುಳ ಅವನು ಎಲ್ಲ ಕೆತ್ತೈತ್ಲೆ ಅದು. ಹಾಂ
ಅವಾಗ ಹಸಿದ್ದು ನೋಡಿ ಸುಳಿ ಮಗ.
ಹಾಸಿದ್ರು ಮಾತಾಡತ್ತಿದ್ದೆ ನೀ ಗಂಡ
ಏನ ನೀ ಕಟ್ ಆತು ಕಿಶಾಗ ಹೋಗದ್ ನೀ ಹಸಿದ.
ಎಲ್ಲಿ ಗಾಡಿ ಪೆಟ್ಟತೈತಿ ನಿನಗ?
ನೋಡಲ್ಲಿ ಏನು ಮಾಡಿ ಎಲ್ಲಿ ಹಾಸಿದವ ಗಾಡಿಗೆ?
ಗೊತ್ತೈತ್ರಿ.
ಭಾಳ ಪೆಟ್ಟದ.
ಚಲೋನ ಆಟ ಪೆಟ್ಟತೈತಲ್ಲನು?
ಇಲ್ಲಿ ಮುಂಜಾನೆ ಇದು ಭಾಳ ಪೆಟ್ಟತೈತಿ.
ನಿನಗೂ ಪೆಟ್ಟತೈತೆ?
ಬಾ ಹೋಗ್ಯಾರ ಬರೋಣ ಬಾ. ಹೆಂಗ
ಅದು ಉದುರ್ತೈತೆ ಅನ್ನೋದು ಗೊತ್ತಿಲ್ಲ.
ಏನದ?
ಹಾಂ, ಟೊಂಗಿ ಮ್ಯಾಗ ಕೂತ
ಏನು ಹ್ಞೂ
ಅದು ನಗ್ತಿತ್ತ. ನೆನಪು
ಏನು ನಗ್ತಿತ್ತದ?
ನಿನಗೂ ಆತ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗೊತ್ತ.
ಗೈಸ್, ಹಾದ್ಯಾಗ ಬರೋ ಮುಂದೆ ಒಂದು ಆಕ್ಸಿಡೆಂಟ್ ಆಯ್ತು. ಆ ಆಕ್ಸಿಡೆಂಟ್ ಆದ ಮಹಾನ್ ಇಬ್ಬರು ಗಣ್ಯ ವ್ಯಕ್ತಿಗಳ ಒಂದು ಈಗ ಒಂದು ಇವರ ಇವರ ಕೇಶವನ್ ಮೀಟಿಂಗ್ ಇತ್ತು ಇಲ್ಲ, ಆ ಮೀಟಿಂಗ್ ಬಿಟ್ಟ ಈಗ ಇಲ್ಲಿ ಸರ್ಕಾರ ದವಾಖಾನಿಗೆ ತೋರ್ಸಕ್ಕೆ ಬಂದ್ವಿ. ಮೂರು ಗಂಟೆಗೆ ಬಂದಾರ ಅವ್ರು. ಈಗ ಹೊಳ್ಳಿ ಎಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಹೋಗ್ಬೇಕು. ಆದ್ರೆ ಇವರಿಬ್ಬರು ಕೇಳಿ ದವಾಖಾನಿಗೆ ಬರ್ದು ಕೊಟ್ಟಾರ ಇವರು ಸ್ಕ್ಯಾನಿಂಗ್ ಮಾಡಿ. ಹೆಂಗ್ರಿ ಅಣ್ಣ, ಇದ್ರ ಬಗ್ಗೆ ನಿಮ್ಗೆ ಅನಿಸಿಕೆ ಇರಲಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಏನು ಅನ್ಸಿಕೆ ಹೇಳೋಣಪ್ಪ,
ಹ್ಞೂ ಮತ್ತು ಊಟ ಮಾಡತ್ತೀರಿ, ಆಕ್ಸಿಡೆಂಟ್ ಆಗೈತೆ ಅಂತ ಹೇಳ್ತೀರಿ. ಅಜಾರ್ ನೀವು ಮೊಣಕಾಲು ಪಾಟಿ ಹೊಡೋದು ಅಂತ ಹೇಳತ್ತೀರಿ, ಊಟ ಮಾಡತ್ತೀರಿ.
ಇವ್ರದ ಭಾಳ ಇವ್ರನ್ನ ಕೇಳಿ ಅಸ್ತ.
ಇವತ್ತು ನಾವು ಅನ್ಕೊಂಡಿದ್ದು ಶಾಸ್ತ್ರ ಕೇಳ್ಬೇಕು ಅನ್ಕೊಂಡಿದ್ದು, ಆದ್ರೆ ಏನು ಮಾಡೋದು, ಶಾಸ್ತ್ರ ಹೇಳೋರು ಬಂದು ಇವಾಗ ಗಾಡಿ ಹಚ್ಬಿಟ್ಟಾರ ಇವ್ರಿಗೆ. ಕಾಲಿಗೆಲ್ಲ ಡ್ಯಾಮೇಜ್ ಆಗ್ಯಾವ ನೋಡು. ಇಲ್ಲಿ ಒಂದು ಹೋಟೆಲ್ ಬಂದಿದ್ದು, ಹೊಟ್ಟೆ ಬಂದಾಗ ಸಿಕ್ಕಾಪಟ್ಟೆ ಹಳಿ ಹಳಿ ಕಾಯಿನ್ಗಳಿವ. ಅಣ್ಣ, ಇದು ಎಷ್ಟ್ರದಿದೆ ಕಾಯಿನ?
ಯಾವುದು?
ಸಂದೀಪ್ ಅಣ್ಣ, ಇದು ಎಷ್ಟ್ರದಿದೆ?
ಹಾಂ,
ಇದು ಎಷ್ಟ್ರದ್ದು ಏನಿದೆ
ನಮ್ಮ ಸೈಡ್ದಲ್ಲ, ಬೇರೆ ಸೈಡ್ ಬೇರೆ ಸೈಡ್.
ಅಣ್ಣ? ಭಾಳ ಬಿರ್ಸಾತು. ಇವೆಲ್ಲ ಹೆಂಗೆ ಸಿಕ್ಕಿದ್ದವ ಆಮೇಲೆ?
ಮಾಡೀನಿ ನೋಡ್ರಿ.
ಇದು ಗಾಡಿಗೆ ಡ್ಯಾಮೇಜ್ ಆಗಿದ್ದು ಮಾತ್ರ ಇಲ್ಲಿ ಡ್ಯಾಮೇಜ್ ಆಗೈತಿ. ಇದೊಂದು ಅಂದ್ರೆ ಎಡಕಿನ ಮಗಳ ಬಂದು ಬಡ್ದ ತತ್ತಿದೆ.
ಏ ಅದನ್ನ ಒಂದಿಟ್ಟು ಹೋಗಿ.
ಇದು ಕುಂದ್ರಾಕಿಲ್ಲಿದೆ, ಇದ ಡ್ಯಾಮೇಜ್ ಆಗೈತಿ. ಮತ್ತು ಸ್ಕ್ರ್ಯಾಚ್ ಅಲ್ಲೇಟ್ ಇಲ್ಲೇಟ್ ಸ್ಕ್ರ್ಯಾಚ್ ಬಿದ್ದಾವು. ಸಿವಿಯರ್ ಪೆಟ್ಟು ಹತ್ತಿದ್ದು ಮಾತ್ರ ಇವ್ರಿಗೆ. ಇವ್ರಿಗೆ ನಾರ್ಮಲ್ ಪೆಟ್ಟು ಹತ್ತಿ ಅಷ್ಟು ತ್ರಾಸಿಲ್ಲ ಅವ್ರಿಗೆ. ಹೌದಲ್ಲ ನಗ್ರಲ್ಲ ಇಬ್ರು? ಏನು ಆಕ್ಸಿಡೆಂಟ್ ಆಗಿ ನೀವು ಏನು ನಗವಾಲ್ರಿ?
ಹಾಂ, ನಡಿ.
ನಗ್ರಿ ಮಾರ್ರೆ, ನಗ್ರಿ. ಗಾಯ್ಸ್, ಇವತ್ತು ಏನು ಸಂದೀಪ್ ಅಣ್ಣನ ಎಲ್ಲ ದವಾಖಾನೆ ತೋರ್ಸ್ಕೊಂಬಂದಿವಿ. ಗಾಡಿ ಐತ್ಲೆ ಅದು. ಈಗ ನಮ್ಮ ಸಂದೀಪ್ ಅಣ್ಣನ ಎಲ್ಲ ಇಟ್ಟೆಲ್ಲ ಹೆಲ್ಪ್ ಮಾಡಿದ್ಲೆ, ಅದಕ್ಕಾಗಿ ಒಂದು ಡೈಲಾಗ್ ಹೇಳ್ತಾನೆ. ಅವಾಗೇನೋ ಒಂದು ಡೈಲಾಗ್.
ಏನಿಲ್ರಿ, ಕಾಲು ನೋವು ಆಗಿದ್ದ ನಂದ ಹೆಚ್ಚು ನಡೆಯೋದು ಹೆಚ್ಚಾಗೈತಿ. ಎಲ್ಲಿ ಡೈಲಾಗು ಇದ ಒಂದು ಡೈಲಾಗ್ ತಗೋ.
ಹಾಂ ಅಣ್ಣ, ಏಯ್ ಏಯ್ ದೋಸ್ತಿ ಅಂದ್ರೆ ಹೆಂಗೆ ಹೇಳ ನಾವು? ದೋಸ್ತಿ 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 ಅಂದ್ರೆ ನಿನ್ನ ಪ್ರಕಾರ ಹೆಂಗೆ?
ನೀ ಹೆಲ್ಪ್ ಮಾಡಿಲ್ಲ ಮಹಾ ಇದ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇದನ್ನ ಹೇಳು, ಒಂದು ಒಗಟ್ಟಾಕಿ ಏನ್ರ ಹೇಳ.
ಬಿಡು ಮರ, ಯಾರ ನಕ್ಕಾರ ನೋವು.
ಇಂಥವು
ಗಾಯ್ಸ್, ಈಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಮೀಟಿಂಗ್ದಾಗ ಹೊಂಟಿವಿ. ಮೀಟಿಂಗ್ ಮುಗಿಸ್ಕೊಂಡು ಏನೈತ್ಲೆ ಮತ್ತೆ ಸಿಗ್ತೀನಂತ, ಒಂದು ಸ್ವಲ್ಪ ಮತ್ತೆ ಸಿಗ್ತೀನಂತ.
A few moments later.
ಈಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಓಲಾ ಸೆಂಟ್ರಿಗೆ ಹೊಂಟಿವು. ಓಲಾ ಇದು ಗಾಡಿದ ಭಾಳ ಫ್ರ್ಯಾಕ್ಚರ್ ಆಗೈತಿದ, ಒಂದು ಸ್ವಲ್ಪ ಲಾಕ್ ಕಿತ್ತಂಗೆ ಕಾಣತೈತಿ. ಅದಕ್ಕಾಗಿ ಇದನ್ನೊಂದು ರಿಪೇರಿ ಮಾಡಿಸ್ಕೊಂಡ್ ಬರ್ಬೇಕಂತೇಳಿ ಹೊಂಟಿವು. ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತಿ. ಇದನ್ನು ಮಾಡಿಸ್ಕೊಂಬಂದು ಈ ಗಾಡಿನ ಒಂದು ಸ್ವಲ್ಪ ರಿಪೇರಿ ಮಾಡ್ಸಕ್ಕೆ ಕರ್ಕೊಂಡು ಹೋಗ್ಬೇಕು. ಇದೊಂದು ಗಾಡಿ ರಿಪೇರಿ ಆತಂದ್ರೆ ಜಟ್ಟ ಕಡಿತಿ. ಇವತ್ತಿಂದ ಚಾಪ್ಟರ್. ಇವತ್ತು ನಾವು ಅನ್ಕೊಂಡಿದ್ದೀವಿ ರೀ ಶಾಸ್ತ್ರ ಕೇಳ್ಬೇಕಂತ ಅನ್ಕೊಂಡಿದ್ದೀವಿ, ಅದು ಮಿಸ್ ಆಗಿ
ಶಾಸ್ತ್ರ
ಶಾಸ್ತ್ರ ಹೇಳವ ಬಂದ ಇವಾಗ ಡ್ಯಾಶ್ ಹೊಡೆದು ಬಿಟ್ಟಾನ. ಜಸ್ಟ್ ಮಿಸ್ ರೀ. ಇವ್ರ ತರಬಿದ ಗಾಡಿಗೆ ಬಂದು ನಾವು ಹೊಡ್ದಾನ. ಮತ್ತೆ ಹೊಳ್ಳಿ ಅಲ್ಲೆಲ್ಲ ಕೈಕಾಲು ಬಿದ್ದಾನತ್ತ. ಹಿಂಕಟ್ಟ ಹೊಳ್ಳಿ ಫೋನ್ ಹಚ್ಚಿದಾಗ
ಹೋಗ್ಯಾನ ಬಂದೈತಿ ಬಂದ್
ಫೋನ್ ಹಚ್ಚಿದಾಗ ಏನತ್ತಾನತ್ತ, ಭಾಳ ಮನ್ಸಿಗೆ ಮುಟ್ಟುವಂಥ ಮಾತುಗಳು ಮಾತಾಡಿದಂತವ.
ಇಲ್ಲೇ ವಾ ಸೋಮಾರ.
ಫೈನಲಿ ಓಲಾ ಸೆಂಟರು ಕದ ಹಾಕೈತಿ. ಹಿಂಗಾಗಿ ಮತ್ತೆ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಈಗ ಸೀದಾ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಹಾಸ್ಪಿಟ್ಲ್ಗೆ ಹೋಗಿ ಹಿಂದಿನ ಗಾಡಿ ಫ್ರ್ಯಾಕ್ಚರ್ನ ತೆಗೆಸ್ಕೊಂಬರ್ಬೇಕು. ಸ್ತ್ರೀ ಸ್ತ್ರೀಗಾರ ಫುಲ್ ಬಗ್ನಿ ಗುಟ ಇಟ್ಟಾನ ಇವತ್ತು. ಹೆಂಗೈತಿ ಬ್ರೋ? ಬರೋಬ್ಬರಿ ಇಟ್ಟಾನ ಬಗ್ನಿ ಗುಟ ಹೆಂಗೆ ಇಟ್ಟಾನ ಶಾಸ್ತ್ರಿ?
ಬಾರ
ಹಾಂ, ಮನ್ಸಿಗೆ ಬರೋಂಗೆ ಇಟ್ಬಿಟ್ಟಾನ. ಕೆಟ್ಟ ಅನಾಹುತ ರೀ. ಮತ್ತೆ ಬೆಂಕಿ ಅವ್ನು ತರಬಿದ ಗಾಡಿಗೆ ಬಂದು ಹಾಯ್ಸಾನಂದ್ರ ಫ್ರ್ಯಾಕ್ಚರ್ ಅಂದ್ರೆ ಒಂದು ಸ್ವಲ್ಪ ಲಾಕ್ ಕಟ್ಟಕ್ಕಿತ್ತದು, ಮತ್ತೇನಾಗಿಲ್ಲ.
A few moments later.
ಇವತ್ತು ನಾವು ಅನ್ಕೊಂಡಿದ್ದ ಬೇರೆ, ಇಲ್ಲಿ ಆಗಿದ್ದ ಬೇರೆ. ಇವತ್ತು ನಾವು ಗಾಡಿಗೆ ಎಕ್ಸಸರೀಸ್ ಹಾಕಿಸ್ಬೇಕು ಅನ್ನೋದಿತ್ತು, ಮತ್ತು ಮೀಟಿಂಗ್ ಒಂದು ಅಟೆಂಡ್ ಆಗೋದಿತ್ತು. ಅದು ಎಲ್ಲ ಕ್ಯಾನ್ಸಲ್ ಆಗೋತು. ಯಾಕಪ್ಪ ಅಂದ್ರೆ ಒಂದು ಸ್ವಲ್ಪ ಏನೋ ಗಾಡಿ ನಿತ್ತಲ್ಲಿದ್ದ ಗಾಡಿ ತಂದು ಏನೋ ಹಾಸಿದ್ರತ್ತ, ಅದ್ರ ಸಂಬಂಧ ಅಂತೇಳಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದೆವು. ಇನ್ನಾದರೂ ಮೂರಾದರೂ ಮುಗಿಯುವತ್ತು. ಮತ್ತು ಅಟ್ ಮೀಟಿಂಗು ಆಲ್ಮೋಸ್ಟ್ ಎರಡರಿಂದ ಮೂರು ತನಕ ಅಲ್ಲಿ ಮೀಟಿಂಗ್ ಜಾಯ್ನ್ ಆಗಿ ಈಗ ಸರ್ಕಾರಿ ಆಸ್ಪತ್ರೆಗೆ ಬಂದೀವಿ. ಇಲ್ಲಿ ಬಂದು ಇನ್ನೇನೈತ್ಲೆ ಎಕ್ಸ್ರೇ ಮಾಡೋಕೆ ಕೊಟ್ಟಿದ್ದೀವಿ. ಅದನ್ನು ಎಕ್ಸ್ರೇದೇನು ತೊಗೊಂಡು ಇನ್ನು ಹೋಗಿ ನೆಕ್ಸ್ಟ್ ಏನು ಚಾ ಗೀ ಕುಡ್ದು ಎಗ್ ರೈಸ ಒಂದು ಪೀಸ್ ಬಜ್ಜಿ ಬಜ್ಜಿ ಅಟ್ಟ ಪಾರ್ಸಲ್ ಇದ್ದಿದ್ದು ತಿನ್ನತನ. ಈಗ ನೆಕ್ಸ್ಟ್ ತಿಂದು ಸಿಗ್ತೀವಂತ. ಇವತ್ತಿನ ಮೂಡನ ಕಳೆದು ಬಿಟ್ಟತ್ರಿ ಅದು ಆಕ್ಸಿಡೆಂಟ್. ಅದೊಂದು ಆಗಿರಲಿಲ್ಲ, ಸಿಕ್ಕಾಪಟ್ಟಿ ಇಂಟ್ರೆಸ್ಟಿಂಗ್ ಮಾಡ್ತಿದ್ದೀವಿ. ಏನೋ ಮಿಸ್ ಆಗಿ ಜಸ್ಟ್ ಆತು. ನೋಡು ಮತ್ತೆ ಸಿಗೋಣ ಬರ್ರಿ. ಕನ್ನಡ ವಿಡಿಯೋ ಕ್ರಿಯೇಟರ್ ಅಂದ್ರೆ ಕರ್ನಾಟಕದ ವಿಡಿಯೋ ಕ್ರಿಯೇಟರ್ಗಳಿಗೆ ಲೋಕಿ ಗೋಸ್ವಾಮಿ ಏನು ಹೇಳ್ಯಾನ್ಲ, ಅದು ತಪ್ಪು ಅವಂದಲ್ರಿ. ಯಾಕಪ್ಪ ಅಂದ್ರೆ ಮೇನ ಮಗ್ಗಲ ಮನ್ಯಾನವ್ರನ್ನ ಬೆಳ್ಸೋಕ್ಕಿಂತ ನಮ್ಮ ಮನ್ಯಾನವ್ರನ್ನ ನಾವು ಬೆಳೆಸ್ಬೇಕು, ಮೇನ್ ಅಲ್ಲೇ ತಪ್ಪೈತಿ. ಹಿಂಗಾಗಿ ಅತಿ ಅವನ ಬೆಳ್ಸಂತ್ಲೆ ಮತ್ತು ಬೆಳೆದಿಂದ ಏನು ಮಾಡಕ್ಕೆ ಬರಂಗಿಲ್ಲ, ಅವ ಟೇಸ್ಟ್ಮೆಂಟ್ ಕೊಡವ. ಆದಷ್ಟು ನಮ್ಮ ಕರ್ನಾಟಕದ ಸಿಕ್ಕಾಪಟ್ಟೆ ಸ್ಟಾರ್ ಆಗೋ ಲೆವೆಲಿಗೆ ಬ್ಲಾಗಿಂಗ್ ಮಾಡೋರು ಅದಾರ, ಸಿಕ್ಕಾಪಟ್ಟೆ ಫೇಮಸ್ ಆದವ್ರು ಅದಾರ, ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಅಂದ್ರನ ಒಂದು ಕರ್ನಾಟಕದ ಕಿಮ್ಮತ್ತು ಅನ್ನೋದು ಹೆಚ್ಚಾಗ್ತತಿ. ಇಷ್ಟ ಹೇಳೋದಂದ್ರೆ ಏನ, ಗೋಸ್ವಾಮಿ ನೀ ಎಲ್ಲಿ ಹೊರಗೆ ಅಡ್ಡಾಡಬೇಡ, ಭಾಳ ಪೆಟ್ರೋಲ್ ಪೆಟ್ರೋಲ್ ಅನ್ಬೇಡ. ನೋಡಿ ಈ ಕಡೆ ಪೆಟ್ರೋಲ್ ಪಂಪ್ನಾಗ ಏನ್ರ ಮಾಡಿದ್ದಾರೆ ನಿನ್ನ. ಇದು ನನ್ನ ಸ್ಟೇಟ್ಮೆಂಟ್. ಬರೋಣ್ರಿ. ಫೈನಲಿ ಈ ಒಂದು ಏನು ಹಾಸ್ಪಿಟಲ್ ಇತ್ತಲ್ಲ ಎಲ್ಲ ಕಂಪ್ಲೀಟ್ ಮಾಡಿ ಈಗ ಒಂದು ಸ್ವಲ್ಪ ಬೈಕ್ ಆಕ್ಸೆಸರೀಸ್ ಹಾಕಿಸ್ಕೋಬೇಕು ಅನ್ನೋ
ಇವ್ರಿಂಗ್ ಆಗ್ಯಾನ ಈಗ.
ಪ್ಲ್ಯಾನ್ನಾಗ ಹೊಂಟಿವು. ನೋಡೋಣ ಏನು ಹಾಕಿಸ್ಕೋದ ಹಾಕತ್ತೋ ಇಲ್ಲೋ ಗ್ಯಾರಂಟಿ ಇಲ್ಲ. ಈಗ ನಮ್ಮ ಬೈಕ್ ಇದ್ದಲ್ಲಿ ಹೊಂಟಿವಿ ನಾವು. ಹ್ಞೂ ಬರ್ರಿ ಗಾಯ್ಸ್. ಈಗ ಏನೈತ್ಲೆ ಅದೇನು ಮೆಟಲ್ ಒಂದು ಇದನ್ನೊಂದು ಹಾಕ್ಸೀನಿ, ಮೊಬೈಲ್ ಏನಮ್ಮಕು ಸೇಫ್ಟಿ ಇರ್ಲತ್ತೇಳಿ ಮೊಬೈಲ್ ಸಂಬಂಧ ಇದೊಂದು ಹಾಕ್ಸೀನಿ. ಇನ್ನು ನೆಕ್ಸ್ಟ್ ಏನೈತ್ಲೆ ಇದೊಂದು ಹ್ಯಾಂಡಲ್ ಒಂದು ಚೇಂಜ್ ಮಾಡಬೇಕು, ಪೂರಾ ಹ್ಯಾಂಡಲ್ ಒಂದು ಚೇಂಜ್ ಮಾಡಿ ಬಡ್ಡ್ಯಾಗ ಇದನ್ನೊಂದು ಹಾಕ್ಬೇಕು ಬಂಪರ. ಇಷ್ಟು ಹಾಕ್ಸಿದ್ರೆ ಇದ್ರದ್ದು ಕಂಪ್ಲೀಟ್ಲಿ ಕ ಚೇಂಜ್ ಆಯ್ತು. ಇಷ್ಟು ಇವತ್ತು ಆಲ್ಮೋಸ್ಟ್ ನಾವು ಅಂದ್ಕೊಂಡಿದ್ದ ಬೇರೆ, ಇವತ್ತು ಇಲ್ಲಿ ಆಗಿದ್ದ ಬೇರೆ. ಒಂದು ಸ್ವಲ್ಪ ಸಂದೀಪ್ ಅಣ್ಣಂದು ಗಾಡಿ ಒಂದು ಯಾರೋ ತಂದು ಹಾಕ್ಸಿದ್ರತ್ತ, ಅದು ಒಂದು ಇವತ್ತು ಭಾಳ ಇಶ್ಯೂ ಆಯ್ತು. ಮತ್ತು ಇದೇ ರೀತಿ ಮುಂದಿನ ವಿಡಿಯೋದಾಗ ಸಿಗ್ತಾನಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಮತ್ತೆ ಸಿಗೋಣಂತ.